ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಸಿರ್ಸಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭರ್ಜರಿ ಅಂದರೆ ಭರ್ಜರಿಯಾಗಿ ಡಿಸ್ಕೌಂಟ್ ನಡೀತಾ ಇದೆ. ನಿನ್ನೆ ಅಷ್ಟೇ ನಾನು ಸಿರ್ಸಿಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿರುವಂತಹ Canera Textiles ಈ ಅಂಗಡಿಗೆ, ಶೋರೂಮಿಗೆ ಹೋಗಿದ್ದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಜನರ ರಾಶಿಯೇ ರಾಶಿ. ಎಷ್ಟೊಂದು ಜನರು ತುಂಬಿಕೊಂಡಿದ್ದಾರೆ ಅಂದರೆ ಈ ಡಿಸ್ಕೌಂಟನ್ನು ಬಟ್ಟೆಯನ್ನು ತೆಗೆದುಕೊಳ್ಳೋಕೆ. Canera Textiles ಇಲ್ಲಿ ಎಲ್ಲ ಬಟ್ಟೆಗಳು ಅಂದರೆ ಸೀರೆ, ಡ್ರೆಸ್ಸಸ್, ಮಕ್ಕಳ ಬಟ್ಟೆಗಳು ಎಲ್ಲವೂ ಕೂಡ ಕಡಿಮೆ ದರದಲ್ಲಿ ಒಳ್ಳೆಯ ಗುಣಮಟ್ಟದ ಬಟ್ಟೆಗಳು ಸಿಗುತ್ತವೆ. ಇಲ್ಲಿಯ ಸೀರೆಯ ರಾಶಿಯನ್ನು ನೋಡಿದಾಗ ನನಗೆ ಬೇರೆ ಬೇರೆ ರೀತಿಯ ಸೀರೆಗಳ ಅಪಾರ ಸಂಗ್ರಹವಿದೆ ಅಂತ ಅನಿಸ್ತು. ಶುದ್ಧ ರೇಷ್ಮೆ ಸೀರೆಗಳನ್ನು ಕೂಡ ನಾವು ತೆಗೆದುಕೊಂಡು ಬರ್ಬೋದು. ತುಂಬ ಸಾಫ್ಟ್ ಆಗಿದೆ, ಹಾಗೆ ಶೈನಿಂಗ್ ಕೂಡ ಅಷ್ಟೇ ಇದೆ. ಜರಿ ವರ್ಕ್ ಅಥವಾ ಎಂಬ್ರಾಯ್ಡ್ರಿ ವರ್ಕ್ ಅಂತ ಹೇಳ್ತಾರಲ್ವ, ಅದು ಕೂಡ ತುಂಬ ಚೆನ್ನಾಗಿರೋದು ಇಲ್ಲಿ ಸಿಗ್ತಾ ಇದೆ. ಪ್ರಿಂಟೆಡ್ ಸೀರೆಗಳು ಇದೆ, ಹಾಗೆ ಲೈಟ್ ವೇಟ್ ಸೀರೆಗಳು, ದಿನನಿತ್ಯ ಬಳಸಲಿಕ್ಕೂ ಕೂಡ ಅನುಕೂಲವಾಗುವಂಥ ಎಲ್ಲ ಥರದ ಸೀರೆಗಳನ್ನು ಇಲ್ಲಿ ನಾವು ತೆಗೆದುಕೊಂಡು ಬರಬಹುದು. ಜುಲೈ ತಿಂಗಳಲ್ಲಿ ಡಿಸ್ಕೌಂಟ್ ನಡೀತಾ ಇರೋದ್ರಿಂದ ಒಳ್ಳೊಳ್ಳೆಯ ಸೀರೆಗಳು ಕಡಿಮೆ ಬೆಲೆಯಲ್ಲಿ ಸಿಗುತ್ತವೆ. ನಿಮಗೆ ಪಾರ್ಟಿ ವೇರ್, ಹಬ್ಬ ಹರಿದಿನಗಳಲ್ಲಿ ಉಟ್ಕೊಳ್ಳೋಕ್ಕೂ ಕೂಡ ತುಂಬ ಚೆನ್ನಾಗಿರುವಂಥ ಸೀರೆಗಳನ್ನು ನಾವಿಲ್ಲಿ ತೆಗೆದುಕೊಂಡು ಬರ್ಬೋದು. ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ. ಪ್ರತಿಯೊಂದು ಸೀರೆಗೂ ಕೂಡ ತನ್ನದೇ ಆದ ಶೈಲಿ, ವಿನ್ಯಾಸ, ಬಣ್ಣ ಮತ್ತು ಸ್ಪರ್ಶ ಎಲ್ಲವೂ ಕೂಡ ವಿಭಿನ್ನವಾಗಿದೆ. ಇಷ್ಟೊಂದು ವೆರೈಟಿ ನೋಡಿ ನಿಜಕ್ಕೂ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾದೆ, ಆಶ್ಚರ್ಯವನ್ನು ಕೂಡ ಹೊಂದಿದೆ. ಇಲ್ಲಿ ನೋಡಿ ಕಾಣಿಸ್ತಾ ಇದ್ದಾರೆ ಜಯ ಹೆಗಡೆ, ಪ್ರಸಿದ್ಧ ಯೂಟ್ಯೂಬರ್. ಇವರ ಚಾನಲ್ ಹೆಸರು ಜಯ ಕನ್ನಡ. ಎಲ್ಲ ವಿಡಿಯೋಗಳನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅಷ್ಟೇ ಅಲ್ಲ, ಗಿಡ ಮತ್ತು ಹೂವಿನ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಅವರು ಚೆನ್ನಾಗಿ ಎಲ್ಲರಿಗೂ ನೀಡ್ತಾರೆ. ಅವರ ಚಾನಲನ್ನು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಜಯ ಕನ್ನಡ. ತುಂಬ ಚಿಕ್ಕ ವಯಸ್ಸಿನಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿರುವಂತಹ ಜಯ ಕನ್ನಡ ಯೂಟ್ಯೂಬ್ ಚಾನಲ್ ಅವರಿಗೆ ತುಂಬ ಧನ್ಯವಾದಗಳು. ಡಿಸ್ಕೌಂಟ್ ಸಲುವಾಗಿ ಅವರು ಅಲ್ಲಿಗೆ ಬಂದಿದ್ದರು. ಆಕಸ್ಮಿಕ ಭೇಟಿ ನಮ್ಮದಾಗಿತ್ತು. ಹೀಗೆ ಅವರ ಚಾನಲ್ ಎತ್ತರಕ್ಕೆ ಬೆಳೆಯಲಿ ಅನ್ನೋದೇ ನನ್ನ ಆಸೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಇನ್ನೇನು ಎಲ್ಲ ಸೀರೆಗಳ ಬೆಲೆಗಳು ಕೂಡ ಎಷ್ಟಿವೆ, ಹೇಗೇಗಿವೆ ಅನ್ನೋದನ್ನು ನೋಡೋಣ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇದು 895 ಮೇಡಮ್, ಆಫರಲ್ಲಿ ಹಾಕಿದ್ದಾರೆ.
ಹಾಂ, ಚೆನ್ನಾಗಿದೆ.
Silk pattern.
ಹಾಂ, ಎಲ್ಲ ಜನರು ಈ ವಿಡಿಯೋ ನೋಡಿದ್ದೇ ತಡ ಇನ್ನೂ ಇನ್ನೂ ಜಾಸ್ತಿ ಜನ ಬರ್ತಾರೆ. ಯಾಕೆ
ಬರ್ತಾರೆ.
ಇನ್ನೂ ತುಂಬ ವೆರೈಟಿ ಇದೆ ಮೇಡಮ್ ನಮ್ಮ ಹತ್ರ, ಫುಲ್ ವೆರೈಟಿ ಇದೆ ನೋಡಿ.
ಯಾಕೆ ಹೇಳಿ? ತುಂಬ ಚೆನ್ನಾಗಿದೆ. ಸ್ವಲ್ಪ ತೋರಿಸ್ಬಿಡಿ, ಬೇರೆ ಬೇರೆ ವೆರೈಟಿ ಇರೋದೆಲ್ಲ ನೋಡೋಣ.
ಇದರಲ್ಲಿ ಇದು ಒಂದು ಪ್ಯಾಟರ್ನ್ ಬರುತ್ತೆ ಮೇಡಮ್, ಇದರಲ್ಲಿನೇ ಸ್ಟೋನ್ ಇನ್ ಪ್ಯಾಟರ್ನ್ ಬರುತ್ತೆ.
ನೋಡಿ ಇಲ್ಲಿ. ಹಾಂ, ಸ್ಟೋನ್ ವರ್ಕ್ ಇದೆಯಾ?
ಇದು ಸ್ಟೋನ್ ಇನ್ ಬರುತ್ತೆ.
ಓ, ಮಸ್ತ್ ಕಲರ್.
ಇದು 895, ಇದು 995.
ಹ್ಞೂ. ಹಾಂ.
ಇದು 1650ರದ್ದು.
ಹಾಂ, okay, half rate.
ಇದು ಹಾಫ್ ರೇಟ್ ಹಾಕಿದ್ದಾರೆ.
ಮೈಸೂರು ಸಿಲ್ಕ್ ಅದು.
ಮೈಸೂರು ಸಿಲ್ಕ್ ಇದೆ ಮೇಡಮ್. ಇದು ಒಂದು ತೊಟ್ಟೆದಿದೆ. ಇದು 875 ಮೇಡಮ್, ತೊಟ್ಟೆ ಪ್ಯಾಟರ್ನ್ ಇದು.
ಹ್ಞೂ. ಹ್ಞೂ, ಮಸ್ತ್.
ನೋಡಿ ಮೇಡಮ್, ಬನಾರಸ್ ಟೈಪ್ ಸ್ವಲ್ಪ ಫುಲ್ ಸಿಲ್ಕಿಯಲ್ಲಿ ಬರುತ್ತೆ. ಈ ಥರ ಪ್ಯಾಟರ್ನ್ ಇದೆ.
ಹ್ಞೂ, ಗೋಪುರ ಟೈಪ್ ಡಿಸೈನ್ ಇದೆ.
Shobha Bhat
ಮಸ್ತ್.
ಚೆನ್ನಾಗಿದೆ.
ಇದು 995, 1495, ಇದು 995 ಆಗಿರುತ್ತೆ ಈಗ ಆಫರಲ್ಲಿ.
ಓ, ಹಾಂ, ಮಸ್ತ್.
ವಾ, ಮಸ್ತಿದೆ ಇದು, ತುಂಬ
1895 ಇದ್ರದ್ದು 1195.
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ ಇದು.
ಬೇರೆ ಬೇರೆ ಕಲರ್ ಇಲ್ಲಿ ಸಿಗತ್ತೆ, ಚೆನ್ನಾಗಿದೆ. ಯಾವ ಕಲರ್ ಬೇಕು ಆ ಕಲರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದಲ್ವಾ?
ಇದರಲ್ಲಿ ಕಲರ್ ಇದೆ, ವೆರೈಟೀಸ್ ಇರ್ತದೆ ಮೇಡಮ್. ಇದರಲ್ಲಿ ವೆರೈಟೀಸ್ ಇರ್ತದೆ, ಕಲರ್ ಇರ್ತದೆ ಇದರಲ್ಲಿ.
ಹಾಂ, ಓಕೆ.
350.
ನಿಂಗೆ ಕಾಲ್ ಮಾಡೋ.
ಓ,
ಇದು ನೋಡಿ ಮೇಡಮ್,
ಹಾಂ, ವಾ, ಮಸ್ತ್. ಇದೆಷ್ಟು?
ಸಿಲ್ಕು,
ಇದು 1250.
ಹಾಂ, ಓಕೆ ಓಕೆ.
ಸಿಲ್ಕ್ ಅಲ್ವಾ?
ಸಿಲ್ಕ್ ಅಲ್ಲಿ ಬರುತ್ತೆ.
ಮಸ್ತ್ ಸೀರೆ.
ಬನಾರಸಿ ಅಲ್ವಾ ಅದು?
ಇದರಲ್ಲಿ ಕಲರ್ ವೆರೈಟಿ.
ಸಾಫ್ಟ್ ಬನಾರಸಿ
ಬನಾರಸ್ ಅಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಬನಾರಸ್ ಇದೆ ನಮ್ಮ ಹತ್ರ.
ಅಲ್ವಾ?
ಹಾಂ ಹಾಂ.
ಇದು ಸಾಫ್ಟಿ ಟೈಪ್ ಬರುತ್ತೆ.
ಸಾಫ್ಟ್, ಹಾಂ.
ಟೋಟಲಿ ಹೇಳಬೇಕು ಅಂದರೆ ಪ್ರತಿಯೊಂದು ಸೀರೆಗಳು ಕೂಡ ಆಫರ್ನಲ್ಲಿ ರೇಟಲ್ಲಿದೆ. ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ವೆರೈಟಿ ಎಲ್ಲ, ಪಾರ್ಟಿ ವೇರ್.
ಇದು ನೋಡಿ ಮೇಡಮ್,
ಹಾಂ, ವಾ, ಮಸ್ತ್. ಇದೆಷ್ಟು?
ಸಿಲ್ಕು,
ಇದು 1250.
ಹಾಂ, ಓಕೆ ಓಕೆ.
ಸಿಲ್ಕ್ ಅಲ್ವಾ?
ಸಿಲ್ಕ್ ಅಲ್ಲಿ ಬರುತ್ತೆ.
ಮಸ್ತ್ ಸೀರೆ.
ಬನಾರಸಿ ಅಲ್ವಾ ಅದು?
ಇದರಲ್ಲಿ ಕಲರ್ ವೆರೈಟಿ.
ಸಾಫ್ಟ್ ಬನಾರಸಿ.
ಬನಾರಸ್ ಅಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಬನಾರಸ್ ಇದೆ ನಮ್ಮ ಹತ್ರ.
ಅಲ್ವಾ?
ಹಾಂ.
ಇದು ಸಾಫ್ಟಿ ಟೈಪ್ ಬರುತ್ತೆ.
ಹಾಂ,
ಸಾಫ್ಟ್, ಹಾಂ.
ಟೋಟಲಿ ಹೇಳಬೇಕು ಅಂದರೆ ಪ್ರತಿಯೊಂದು ಸೀರೆಗಳು ಕೂಡ ಆಫರ್ನಲ್ಲಿ ರೇಟಲ್ಲಿದೆ. ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸು, ಬೇರೆ ಬೇರೆ ವೆರೈಟಿ ಎಲ್ಲ, ಪಾರ್ಟಿ ವೇರ್ ಚೆನ್ನಾಗಿದೆ. ಕೆಲವೊಂದು ಸೀರೆ 50%, ಕೆಲವೊಂದು ಸೀರೆ 40%, ಕೆಲವೊಂದು ಸೀರೆ ಹೀಗೆ ಬೇರೆ ಬೇರೆ ರೀತಿ ಡಿಸ್ಕೌಂಟ್. ಓಕೆ,
ಒಂದೊಂದು ವೆರೈಟಿಗೆ ಒಂದೊಂದು ರೀತಿ ಡಿಸ್ಕೌಂಟ್.
ಹಾಂ, ಹೌದು. ವಾ, ಮಸ್ತ್ ಇದೆ.
ಮಸ್ತ್.
ಇದು ಸ್ವಲ್ಪ ಬಿಟ್ಟು ತೋರಿಸಿ, ಓಪನ್ ಮಾಡಿ.
ಸ್ವಲ್ಪ, ಹಾಂ.
ಇದೆಷ್ಟು? ಎಷ್ಟೇನ ರೇಟು ಸ್ವಲ್ಪ ಹೇಳಿ ಇದರ ರೇಟು.
ಇದು ಹೇಳ್ತೇನೆ. ಇದು 895 ಮೇಡಮ್. 895, 895.
ಇದರ ರೇಟ್ ನೋಡ್ತೇನೆ.
ತೋರಿಸ್ಲಿ ಕಲರು.
ನಾನು
ಸಿಲ್ಕ್ ಅಲ್ಲ ಇದು?
ಸಾಫ್ಟಲ್ಲಿ ಡಿಸೈನು.
ಹಾಂ
1150.
ಹಾಂ, ಚೆನ್ನಾಗಿದೆ.
ಸಿಲ್ಕ್ ಅಲ್ವಾ?
ಚೂರು ಒಂದು ಸ್ವಲ್ಪ ಓಪನ್ ಮಾಡಿ.
1150. ವಾವ್, ಸೂಪರ್ ಉಂಟು.
ಹಾಂ, ಇದರಲ್ಲೂ ಕಲರ್ ಇದೆಯಾ ಬೇರೆ ಬೇರೆ?
ಇದರಲ್ಲಿ ಬೇರೆ ಬೇರೆ ಕಲರ್.
ಮತ್ತೊಂದು ಕಲರ್ ತೋರಿಸಿ ಯಾವ್ದಾದ್ರು.
ಇಲ್ಲಿ ಕಲರ್ ಸಿಗ್ತದೆ ಮೇಡಮ್.
ಹಾಂ ಹಾಂ, ಹ್ಞೂ ಹ್ಞೂ, ಓಕೆ, ಚೆನ್ನಾಗಿದೆ.
ಲೈಟ್ ಕಲರ್ ಕಾಂಬಿನೇಷನ್ ಬರೋದು ಇದು. ಡಾರ್ಕ್ ಬರೋದಿಲ್ಲ ಇದ್ರೆ ಲೈಟ್ ಕಾಂಬಿನೇಷನ್ ಬರೋದು ಇದೆಲ್ಲ ಫ್ಯಾನ್ಸಿ ಇದೆ. Cream with pink.
Silk
ಇದು ಕ್ರೀಮ್ ವಿತ್ ಪಿಂಕ್ ತುಂಬ ಒಳ್ಳೇದು ನೋಡಿ. ಫುಲ್ ಸಾಡಿ ಮೇಲೆ ಡಿಸೈನ್ ಸರಿಗಿದೆ.
ಸ್ವಲ್ಪ ಸೆರಗು ತೋರಿಸ್ತೀರಿ? ಹಾಂ, ಪಲ್ಲು.
ಪ್ಯೂರ್ ಮೈಸೂರು ಸಿಲ್ಕ್ ನೋಡ್ರಿ, ಮೈಸೂರು ಸರ್.
ಪ್ಯೂರ್ ಮೈಸೂರು ಸಿಲ್ಕ್.
ಹಾಂ,
ಎಷ್ಟು ರೇಟ್?
ವಾ, ಚೆನ್ನಾಗಿದೆ ಅಲ್ರಿ. ಎಷ್ಟು?
Plain border, just border ಬರುತ್ತೆ.
ಹಾಂ, ಅದೇ.
ಪ್ಲೇನ್ ಇದಕ್ಕೆ.
ಹ್ಞೂ, ಇದೆಷ್ಟು ರೇಟು? ಚೆನ್ನಾಗಿದೆ. ಇದೆಷ್ಟು?
ಓಕೆ, ಡಿಸ್ಕೌಂಟ್ ಆಗೇ ಇಟ್ಟಿರೋದು.
ये उसका 695 ऐसे सब है।
ಈಗ 1850.
ಈಗ ಹಾಂ, ಆಫರಲ್ಲೆಲ್ಲ.
ಹಾಂ, ಆಫರಲ್ಲಿ ಡಿಸ್ಕೌಂಟಲ್ಲಿ.
ಓಕೆ, ಚೆನ್ನಾಗಿದೆ. ಇದು ಯಾವುದು ಮಟೀರಿಯಲ್ಲು?
ಸಿಲ್ಕ್ ಇದು, ರೇಷ್ಮೆ ಸಿಲ್ಕ್, ರೇಷ್ಮೆ ಸಿಲ್ಕ್.
ಓಕೆ, ತುಂಬ ಚೆನ್ನಾಗಿದೆ ಅಲ್ರಿ? ಹ್ಞೂ, ಚೆನ್ನಾಗಿದೆ. ಹ್ಞೂ
ಇದು 3250, ಡಿಸ್ಕೌಂಟ್ ಆಗಿ 1850 ಆಗ್ತದೆ ಮೇಡಮ್. ಮೇಡಮ್, ಇದು ಟಿಶ್ಯೂ ಸಿಲ್ಕ್ ಹೇಳಿ ಈಗ ಲೇಟೆಸ್ಟ್ ಟ್ರೆಂಡ್ ನಡೀತಾ ಇದೆ ನೋಡ್ರಿ.
ಹ್ಞೂ
2200ದ್ದು ಈಗ 1150.
ಹಾಂ, ಮಸ್ತ್ ಅಲ್ರಿ?
ಇದು ಈಗ 1150.
ಓಕೆ.
ಬಾಬು 350. 11,000 ಚಿಲ್ಲರೆದು ಈಗ ಡಿಸ್ಕೌಂಟ್ ಆಗಿ 7,000 ಚಿಲ್ಲರೆ ಆಗ್ತದೆ.
ಹಾಂ, ಸ್ವಲ್ಪ ಬಿಟ್ಟು ತೋರಿಸ್ತೀರಾ?
ಹಾಂ,
ಚೆನ್ನಾಗಿದೆ.
ಇದು ನೋಡ್ರಿ ಮೇಡಮ್, 7950 ಈಗ 13,950ರದ್ದು ಇದು ಪ್ಯೂರ್ ಬನಾರಸ್ ಸಿಲ್ಕಲ್ಲಿ.
ವಾ, ಹಾಂ, ಚೆನ್ನಾಗಿದೆ ಅಲ್ರಿ? ಮಸ್ತ್. ಲೈಟ್ ವೇಟು ಕೂಡ, ಲೈಟ್ ವೇಟ್ ಇದೆಲ್ಲ.
ಹಾಂ, ಲೈಟ್ ವೇಟ್ ಮತ್ತು ಫ್ಯಾನ್ಸಿ ಇದೆ ಇದು.
ಹಾಂ, ವಾ, ಮಸ್ತ್ ಇದೆ, ಚೆನ್ನಾಗಿದೆ.
ಯಾವುದು ಈ ಕಡೆ ಬರೀ ಬಿಡು.
ಇಲ್ಲ,
800, 865, 895.
ಡಿಸೈನ್
ವಾ, ಮಸ್ತ್ ಇದೆ ಅಲ್ರಿ?
ಇದೆ.
ಹಾಂ, ಎಷ್ಟು ಇದು ರೇಟು?
ಇದು 795.
ಹಾಂ, ಓಕೆ, ಚೆನ್ನಾಗಿದೆ.
1250 ಇದು 790 ಆಫರಲ್ಲಿ ಹಾಕಿದ್ದಾರೆ.
ಹಾಂ, ವಾ, ಮಸ್ತ್.
ಹಿಂಗೆ
ಹ್ಞೂ, ಚೆನ್ನಾಗಿದೆ.
ಇದಮ್ಮ ಇದು ಈ ರೀತಿ ಬರ್ತದೆ, ಇದು ಹಿಂಗೆ ಬರ್ತದೆ ಮೇಡಮ್. ಇದು 795 ಆಗುತ್ತೆ ಮೇಡಮ್.
ವಾ, ಓಕೆ, ಚೆನ್ನಾಗಿದೆ ನೋಡಿ.
ಇದರಲ್ಲಿ 1250ದು ಇದು ನೋಡಿ, ಈ ಥರ ಬಾರ್ಡರ್ ಬರುತ್ತೆ.
ಹಾಂ, ಮಸ್ತ್ ಇದೆ. ಇದು 795ನಾ? ಓಕೆ.
795 ಈಗ ಆಫರಲ್ಲಿ ಹಾಕಿದ್ದಾರೆ ನಾವು.
ವಾ, ಬೇರೆ ಬೇರೆ ಕಲರ್ ಇದೆಯಾ?
ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ.
ಸ್ವಲ್ಪ ತೋರಿಸಿ ಈ ಸೀರೆ.
895 ಇದೆ.
ಆ ಕ್ವಾಲಿಟಿಯಲ್ಲಿ ತೋರಿಸಿ, ತುಂಬ ಚೆನ್ನಾಗಿದೆ ಅದು.
ಒಂದು
ಹೌದು, ಬೇರೆ ಬೇರೆ ಕಲರ್ ಸಿಗತ್ತಂತೆ ನೋಡಿ ಇಲ್ಲಿ, ತುಂಬ ಚೆನ್ನಾಗಿದೆ.
ಈ ಪ್ಯಾಟರ್ನ್ ನೋಡಿ,
ಹ್ಞೂ ಹ್ಞೂ
ಅಲ್ಲಿ ರಶ್ ಇದೆಯಲ್ಲ, ಕೆಳಗೆ ರಶ್ ಇದೆಯಲ್ಲ.
ಈ ಪ್ಯಾಟರ್ನ್.
850, 350.
ಹ್ಞೂ
ಇದೆಲ್ಲ
ಚೆನ್ನಾಗಿದೆ
ಚೆನ್ನಾಗಿದೆ.
ಎಲ್ಲ 350 ಅದು. ಇಲ್ಲಿಂದ ಇಲ್ಲಿವರೆಗೆ 350, 250 ಇದು, 250, 300.
ಮೇಡಮ್. ಈ ಸೀರೆದು ಎಷ್ಟು ರೇಟು?
ಇದು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ರೀ ಇದು, ಮಸ್ತ್.
ಫುಲ್ ಗ್ರ್ಯಾಂಡು. ಇದು ಯಾವ ರೇಂಜು?
ಎಲ್ಲ ನೋಡ್ತಾ ನೋಡ್ತಾ ಇದ್ರೆ
1150 ಮೇಡಮ್. ಇದರಲ್ಲಿ ಕಲರ್ ಇದೆ, ವೆರೈಟೀಸ್ ಇದೆ ಕಲರ್.
ಯಾವ ರೇಂಜ್ ಇದು?
ಇದು 1150 ಅಲ್ಲಿ ಹಾಕಿದ್ದೆ ಮೇಡಮ್ ರೇಟು.
ಆಫರಲ್ಲಿದ್ದ
ಇದು
ತುಂಬ ಚೆನ್ನಾಗಿ,
ಕಲರ್, ಅದರಲ್ಲಿ ಕಲರ್ ಇದೆ, ಪ್ಯಾಟರ್ನ್ಸ್ ಇದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ಚಂದ ಜಯ ಅಲ್ಲ?
ಹೌದಾ?
ಇದರಲ್ಲಿ ಕಲರ್ಸ್ ಇದೆ.
ಎಲ್ಲ ಸೀರೆ ತಗೊಂಡಪ್ಪನ ಅಕ್ಕ.
ಹಾಂ, ಹಾಗೆ ಮಾಡೋಣ.
ಪ್ಯಾಟರ್ನ್ ಆಫರ್ ಕೊಡ್ತಿದೆ ಮೇಡಮ್. ಇದರಲ್ಲಿ ಕಲರ್ ಇದೆ, ವೆರೈಟೀಸ್ ಇದೆ.
ಡಿಸ್ಕೌಂಟ್ ಮಾಡಿ ಹಾಕ್ತಿ.
ವಾ, ಚೆನ್ನಾಗಿದೆ ರೀ.
ವಾವ್, ಚೆನ್ನಾಗಿದೆ.
ವಾ, ಇದು ಬನಾರಸಿನ?
ಸಾಫ್ಟ್ ಬನಾರಸಿನ?
ಸಾಫ್ಟ್ ಸಿಲ್ಕಲ್ಲಿ ಬರುತ್ತೆ.
ಹಾಂ,
ಹಾಂ,
ಬನಾರಸ.
ಬನಾರಸ್ ಸಾಫ್ಟ್
ಸಾಫ್ಟ್ ಬನಾರಸಿ.
ಓ
ಬನಾರಸ್. ಇದರಲ್ಲಿ ಪ್ಯಾಟರ್ನ್ಸ್ ಇದೆ ಮೇಡಮ್. ಇದರಲ್ಲಿ ಕಲರ್ ಇದೆ.
ವಾ,
ವಾವ್, ಸೂಪರ್ ಇದೆ. ಎಷ್ಟಿದು?
ಇದು
ಅಮ್ಮ ತೋರಿಸ್ತಾ ಇದ್ರೆ ಯಾರು ಬಾಬು ಕೊಳ್ಳಿ. ಹಾಂ, ಅದು ಹೋಲ್ಸೇಲ್
ಇದು
1950 ಅಂತೆ ನೋಡಿ.
ಇದ್ರಲ್ಲಿ ಕಲರ್ಸು?
ಇದರಲ್ಲಿ ಕಲರ್ ಇದೆ.
ಕಲರ್ಸ್ ಇದೆ. ಎಲ್ಲಿ
ಓ, ಈ ಕಲರ್ ಚೆನ್ನಾಗಿ ಕಾಣಿಸ್ತು,
ಇದು ಬನಾರಸಲ್ಲಿನೇ ಬರ್ತದೆ.
ಹ್ಞೂ
ಕಲರ್ ಇದೆ ನೋಡಿ, ವೆರೈಟಿ ವೆರೈಟಿ ಕಲರ್ಸ್ ಇದೆ ಮೇಡಮ್.
ಹ್ಞೂ
ಬಾಕ್ಸ್ ಹಾಕೋದಿಲ್ಲ ನೀವು ಹಾಕಿದ್ದ
ಇದು ಚಂದ ಕಾಣಿಸ್ತು.
ಇದು ಒಂದು
ಯಾವ್ದು ತಗತ್ತೆ ಈಗ? ಪ್ರತಿ ಒಂದು ತಗೊಂಬಿಡು, ನಾಲ್ಕೈದು ಸೀರೆ.
ಮೇಡಮ್, ಇದೊಂದು ಕಲರ್ ಇದೆ. ಅಷ್ಟು ಕಲರ್ ತಗೊಂಡ್ಬಿಡಿ ಮೇಡಮ್. ಇದೊಂದು ಕಲರ್ ನೋಡಿ.
ಇದು ಚಂದ ಕಾಣಿಸ್ತು.
ಬೇರೆ ದಿನದಲ್ಲಿ ಇದ್ರ ರೇಟ್ ಎಷ್ಟು? ಈ ಡಿಸ್ಕೌಂಟಲ್ಲಿ 1100 ಹೇಳ್ತಿದ್ರಲ್ಲ,
ಡಿಸ್ಕೌಂಟಲ್ಲಿ 1100,
ಕೆತ್ತಾಯಿ ಇಲ್ಲ, ಇದು ಎಷ್ಟಿದೆ ಮೇಡಮ್?
ಅಲ್ಲ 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 ಅಲ್ಲ, ಇದು 1950.
ಮೇಡಮ್, ಇದು 3450ರದ್ದು.
3000
ಹಾಂ, ಈಗ 1950
3450ದ್ದು. ಓ ಓಕೆ,
ಈಗ ಆಫರಲ್ಲಿ ಹಾಕಿದ್ದೇನೆ.
ಆಫರಲ್ಲಿ.
ಚೆನ್ನಾಗಿದೆ. ಆಫರ್ಲಿ
ಆಫರಲ್ಲ
ಹಾಂ, ಬಾಕಿ ಟೈಮಿಗೆ
ಈ ಥರ ನಡೀತಾ ಇದೆ.
ಕಲರ್ ಇದೆ.
ಹೌದು,
3450.
3000.
ಮದುವೆ ಮುಂಜಿ ಪಾರ್ಟಿ ವೇರ್ ಸೀರೆ ಎಲ್ಲ ಈಗ ತಗೊಂಡು ಹೋಗ್ಕೊಬೋದು ಅಲ್ಲ?
ಹಾಂ,
ಚೆನ್ನಾಗಿ ತಗೋ ತಗ, ಉಡ್ಸ್ ತೋರಿಸ್ಬೇಕಾರೆ
ಎಲ್ಲದೂ ಇಷ್ಟ ಕಾಣಿಸಲ್ದ. ಈ ಸ್ಯಾರಿನೂ ಚಂದ ಕಾಣಿಸ್ತು.
ಹಿಂಗೆಲ್ಲವೂ ಚಂದ ಕಾಣ್ತಾ ಇರ್ತದೆ ನೋಡಿ.
ಈ ಕಲರ್ ಚೆನ್ನಾಗಿ ಕಾಣಿಸ್ತು.
ಇದು ಬಾರ್ಡರ್ ಸರ್.
ಹಾಂ,
ಇದೆಲ್ಲ ಸಿಂಥೆಟಿಕ್.
ಸಿಂಥೆಟಿಕ್ ಸಾರಿ.
ಸಿಂಥೆಟಿಕ್ ಇದೆಲ್ಲ ಕಾಟನ್ ಮೇಡಮ್, ಲಿನಿನ್ ಕಾಟನ್ ಇದೆಲ್ಲ.
ಹಾಂ ಹಾಂ,
350, 450.
ಎಲ್ಲ ಕಡಿಮೆ ರೇಟಿಂದು ಇದೆ.
ಹಾಂ, ಕಡಿಮೆ ರೇಟಿಂದ 350, 300ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ ಹಾಂ, ಮೇಡಮ್, ಎಷ್ಟು ಇದು?
ಇದು 450.
ಇದು ಮೇಡಮ್ ಡಿಸ್ಕೌಂಟ್ ಇದೇ
ಹಾಂ.
ಡಿಸ್ಕೌಂಟ್ 695.
ಹೇಳು. ಡಿಸ್ಕೌಂಟ್ ಆಗಿ
ಹೋ ಹೋ ಹೋ, ಡಿಸ್ಕೌಂಟ್ ಆಗಿ ರೇಟ್ ಹಾಕಿದ್ದಾರಾ?
ಡಿಸ್ಕೌಂಟ್ ಆಗಿ.
ಓಕೆ.
ಇದು 100 ರೂಪಾಯಿ.
ಇದು ನೋಡಿ ಮೇಡಮ್, ಹೊಸ ಪ್ಯಾಟರ್ನು, ಲೆನಿನ್ ಕಾಟನ್ ಅಂತೇಳಿ.
ಹಾಂ.
995, 695.
ಓಕೆ. ಹ್ಞೂ.
ಜಾಸ್ತಿ 3 ರೂಪಾಯಿ
ರೇಟ್ ಎಷ್ಟು ಮೇಡಮ್?
ಮೇಡಮ್.
ವಾ, ಚೆನ್ನಾಗಿದೆ. ಎಷ್ಟು ಮೇಡಮ್ ಇದು?
650 ಆಗುತ್ತೆ.
ಹಾಂ.
ಡಿಸ್ಕೌಂಟ್ ಹೋಗಿ 650 ಆಗುತ್ತೆ.
ಓಕೆ.
ಇದು ನೋಡಿ ಮೇಡಮ್, ಲೇಟೆಸ್ಟ್ ಇದೆ, ಹೊಸ.
ವಾ, ಮಸ್ತ್ ಇದೆ ಮೇಡಮ್. ಕಾಟನ್ನಾ?
ಕಾಟನ್.
ಅಲ್ಲಿ ಬಂಡಲ್ ಅಲ್ಲೇ ಹಾಕ್ಬಿಡೋದು.
ಬೇರೆ ಬೇರೆ ಕಲರ್ ಇದೆಯಾ?
ಕಲರ್ಸ್ ಎಲ್ಲ ಇದೆ. 975 ಆಗುತ್ತೆ.
ಹಾಂ.
1300ದು 975.
ಹ್ಞೂ ಹ್ಞೂ.
300, 250, 250.
ಫ್ಯಾನ್ಸಿ ಪತ್ಲ ಬಂತು ಇದು.
ಯಾವುದು? ಹಾಂ ಹಾಂ ಹಾಂ, ಸರಿ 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 ಸರಿ.
700 ಚಿಲ್ಲರೆದು 495 ಆಗುತ್ತೆ.
ಹಾಂ, ಎಲ್ಲ ಈ ಥರ ಸ್ವಲ್ಪ ಕಡಿಮೆ ರೇಟಿನ ಈ ಕಡೆ ಇಟ್ಟಿದ್ದೀರಾ?
ಹಾಂ, ಕಡಿಮೆ ರೇಟಿಂದೆಲ್ಲ ಈ ಕಡೆ ಇದೆ ಮೇಡಮ್.
ಹಾಂ, ಆ ಕಡೆ ಬಾರ್ಡ್ರ್ ಸೀರೆ, ರೇಷ್ಮೆ ಸೀರೆ ಎಲ್ಲ ನೋಡಾಯಿತು.
ಬಾರ್ಡ್ರ್ ಸೀರೆ ಎಲ್ಲ ಆ ಕಡೆ ಇದೆ. ಇಲ್ಲಿ ಸ್ವಲ್ಪ
ಹಾಂ
ಅದು 300, ಅದು 350, ಇದು 250.
950ದೆಲ್ಲ ಕೆಳಗಡೆ ಇದೆ.
ಮೊದಲು ಅಲ್ಲಿ ಬಂಡಲ್ ತೆಗೆದು.
ಹಾಂ, ಸರಿ ಸರಿ. ಹ್ಞೂ.
ಇದು ನೋಡಿ, ಇಲ್ಲೆಲ್ಲ ಫ್ಯಾನ್ಸಿ.
ಹಾಂ,
ಹೌದು, ಎಲ್ಲಿ
ಫ್ಯಾನ್ಸಿ ಸೀರೆ ಒಂದೆರಡು ತೆಗೆದುಕೊಂಡು ತೋರಿಸ್ತೀರಾ?
ಅಲ್ಲಿ 350 ಅಲ್ಲ, ಅದು 450 ಆ ಕಡೆ.
ಹ್ಞೂ,
400ಮ್ಮ.
ಚೆನ್ನಾಗಿದೆ.
ಇದೆ.
ಇಲ್ಲಿ ನೋಡಿ.
ಹಾಂ, ವಾ, ಚೆನ್ನಾಗಿದೆ.
ಫ್ಯಾನ್ಸಿ. ಪಟ್ಟಿ ಸಾರಿ ಅಂತೇಳಿ ಲೇಟೆಸ್ಟ್ ಇದೆ.
ಹ್ಞೂ. ಓಹೋ, ಈ ಥರ ಪಟ್ಟಿ ಬರುತ್ತಾ? ಓಕೆ, ಬೆಲ್ಟ್.
ಹೊಸ.
ಹಾಂ.
1200 ಚಿಲ್ಲರೆ, 1400 ಚಿಲ್ಲರೆ, 1200 ಚಿಲ್ಲರೆ.
250, 250, ಇದು 250, ಅದು 350.
ಬಾಕಿ ಟೈಮಿಗೆ 1600, ಈಗ ಬರೀ ಜಸ್ಟ್ 395.
ಓಹೋ, ಅದೇನು?
ಅಂದರೆ ಒಂದೊಂದು ಪೀಸ್ ಇರೋದಕ್ಕೆ ಕೊಡ್ತಾ ಇದ್ದಾರೆ ಮೇಡಮ್.
ಹಾಂ.
ಇದ್ರ ಒಂಚೂರು ತೋರಿಸಿ.
ಹಾಂ, ನೋಡಿ.
ವಾ,
ಇದು ಚಂದ ಇತ್ತು. ಹೌದು.
ಚೆನ್ನಾಗಿದೆ ಮೇಡಮ್.
ಲೇಟೆಸ್ಟ್ ಇದೆ ಮೇಡಮ್. ನೋಡಿ, ಇದ್ರಾಗ ನಿಮಗೂ ತೋರ್ಸಾಯ್ತಾ?
ಇದ್ರಂತ ಮೇಡಮ್? ಎರಡೇ ಸಾಕು.
ವಿದ್ಯಾ,
ಎರಡು ಎಲ್ಲ.
ಅಲ್ಲಿ
ಹಾಂ, ಕೇಳಿಸ್ತು, ಹೇಳಿ.
ಓಪನ್ ಬೇಕಾದ್ರೆ ಮಾಡ್ಕೋದು.
ಹ್ಞೂ.
ಇದೊಂದಿರ್ಲ ವರ್ಕ್ ಫುಲ್ ವರ್ಕ್.
ಹಾಂ, ಕುಂದನ್ ವರ್ಕ್. ಎಷ್ಟು ಮೇಡಮ್ ಈ ಸೀರೆ?
2295, ಡಿಸ್ಕೌಂಟ್ ಆಗಿ 1495 ಆಗುತ್ತೆ.
ಹಾಂ. ವಾ, ಓಕೆ, ಮಸ್ತ್ ಇದೆ.
ಕೊಡ್ರಿ.
ಅದು ಓಪನ್ ಮಾಡಲಿಕ್ಕೆ
ಬೇಡ, ಚೆನ್ನಾಗಿದೆ.
ಪ್ಲೇನು ಡಿಸೈನ್ ಬ್ಲೌಸ್ ಬರ್ತದೆ.
ಹಾಂ, 595ನಾ?
ಹಾಂ, 590.
ಹಾಂ, ಓಕೆ, ಚೆನ್ನಾಗಿದೆ.
ಹಾಂ, ಇದೆ.
ಈ ಥರ ಬರ್ತದೆ.
ಹ್ಞೂ, ಮಸ್ತ್.
ಕೈ ತೆಗಿ. ಏನು ರೇಟ್ ಅದು?
ಚೆನ್ನಾಗಿದೆಯಲ್ಲ ಮೇಡಮ್? ಎಷ್ಟು ಇದು? ಹಾಂ, ಹ್ಞೂ, ಓಕೆ. ಸೇಮ್ ಅದೆಲ್ಲ ಅದೇ ರೀತಿ ಇದೆ ಅಲ್ಲ? ಹಾಂ, ಅದೇನು ಓಪನ್ ಮಾಡೋದು ಬೇಡ. ಓಕೆ, ಒಂದು ಓಪನ್ ಆಯ್ತಲ್ಲ. ಇಡೀ ಫುಲ್ ಇದೇ ಡಿಸೈನ್ ಬರುತ್ತೆ. ಅದೇ ಬ್ಲೌಸ್ ಪೀಸ್. ಹಾಂ, ಚೆನ್ನಾಗಿದೆ. ಓಕೆ.